ಟು ಹಂಡ್ರೆಡ್ ಹಂಡ್ರೆಡ್ ಸಾವಯವ ಮಾಡತ್ತೆ ಯಾರೂ ಹೇಳೋದಿಲ್ಲ. ಒಂದು ಮಿನಿಮಮ್ ಬಾರನೇ ಭಾಗ, ಒಂದು ಎಪ್ಪತ್ತೈದು ಪರ್ಸೆಂಟ್ ನೀವು ಆಕಳು ಉಚ್ಚಿ, ಆಕಳ ಹೆಂಡಿ ಇವನ್ನು ನೀವು ಉಪಯೋಗ ಮಾಡ್ಬೇಕು. ನೀವು ನೀವು ಮಾಡಿ ಉಳಿದಿದ್ದಿನ ಅಚಾನಕ್ ಯಾವುದೇ ಒಂದು ಭಯಾನಕ ರೋಗ ಬತ್ತು, ಇದು ಬತ್ತು, అలాగే ಸ್ಪ್ರೇಗಿ ಏನ್ರಿ ಮಾಡ್ತೀರ, ಅದ್ರ ಬಡ್ಡಿ ಕೊಡೋದು ಈ ಆಕಳ ಪ್ರಾಡಕ್ಟ್ಗಳನ್ನೇ ಕೊಡ್ಬೇಕು. ಹೆಂಡಿ, ಮೂತ್ರ, ಗೋಕೃಪಾಮೃತ, ಜೀವಾಮೃತ ಇವು ಕೊಡೋದ್ರಿಂದ ಭೂಮಿನೂ ಉಳಿತದ. ಅದರಿಂದ ಬರೋ ಹಣ್ಣುಗಳ, ಹಂಪಲುಗಳು, ಬೆಳೆಗಳನ್ನು ನಿಮಗೆ ಆರೋಗ್ಯಕ್ಕೆ ಒಂದು ನೈಸರ್ಗಿಕವಾಗಿ ನೀವು ತಿನ್ನಲಿಕ್ಕೂ ಬರ್ತದೆ. ಹಾಂ, ಈಗ ನೀವು ಅಲ್ಲಿ ಎಷ್ಟು ದಿವಸ ಇದ್ರಿ ಸರ್? ಅಲ್ಲಿ
ನಾವು ಅಲ್ಲಿ ನಾಲ್ಕು ದಿವಸ ಇದ್ದೀವಿ ರೀ.
ನಾಲ್ಕು ದಿವಸ ಇದ್ರಿ.
ಹಾಂ ರೀ.
ನಾಲ್ಕು ದಿವಸ ಬರಲಿ ಅಟೆಂಡ್ ಮಾಡಿದರೆ ನೀವು ಪರ್ಸ್ ಹಾಂ
ಇಲ್ರಿ, ಮೂರು ದಿವಸ ಫಂಕ್ಷನ್ಗೆ ಹೋಗೀವಿ ರೀ.
ಹಾಂ
ಆಮೇಲೆ ಒಂದಿನ ದೆಹಲಿ ನೋಡೀವಿ ರೀ, ತಿರ್ಗ್ಯಾಡಿ ನೋಡೀವಿ ರೀ.
ದೆಹಲಿ ತಿರುಗಾಡಿ ನೋಡಿರಿ. ಹೆಂಗೆ ಅನಿಸ್ತು ದೆಹಲಿ ಫಸ್ಟ್ ಟೈಮ್ ಹೋಗಿದ್ದು ನೀವು?
ಫಸ್ಟ್ ಟೈಮ್ ರೀ.
ಹಾಂ, ಹೆಂಗೆ ಅನಿಸ್ತು?
ಇಂದಿರಾ ಗಾಂಧಿ ಮನೆ ನೋಡಿದೆವು, ರಾಜೀವ್ ಗಾಂಧಿ ಇದು ಮಾಡಿದ್ದು ಅದ್ರದ್ದು ಅವ್ರ ಬಟ್ಟೆ ಅದು ಎಲ್ಲ ಇಟ್ಟಿದ್ರು, ಅದು ನೋಡಿದೆವು.
ಹ್ಞೂ ಹ್ಞೂ ಹಾಂ,
ಅಂದ ಇಂದಿರಾ ಗಾಂಧಿ ಎಲ್ಲಿ ಹೊಡೆದಾರ ಅನ್ನೋದು ಅದು ಜಾಗ ನೋಡಿದೆವು.
ಆ ಜಾಗ ಅದ ರೀ, ಅದ್ರ ಮೇಲೆ ಅದು ಗುರ್ತು ಮಾಡ್ಯಾರ.
ಅಂದ ಮಹಾತ್ಮ ಗಾಂಧಿ ಸಮಾಧಿ ನೋಡಿದೆವು.
ಹಾಂ ಹ್ಞೂ
ಅಂದ ಅದು ಇಂಡಿಯಾ ಗೇಟ್ ಹತ್ತದಲ್ಲ ರೀ, ಇಂಡಿಯಾ ಗೇಟ್ ನೋಡಿದೆವು.
ಇಂಡಿಯಾ ಗೇಟ್. ಹ್ಞೂ
ಅಲ್ಲಿಂದ ಅದು ಒಂದು ಯಾವ್ದು ಮಂದಿರ ರೀ, ಅಕ್ಷರಧಾಮ, ಅಕ್ಷರಧಾಮ ಅದು ಅಕ್ಷರಧಾಮ ಎಲ್ಲ ತಿರ್ಗ್ಯಾಡಿ ನೋಡ್ದೇವು ರೀ.
ಅಕ್ಷರಧಾಮ್ ಅಲ್ಲಿ ನೋಡಿದ್ರೆ ಹೌದು. ಹ್ಞೂ
ಅಲ್ಲಿಂದ ಇದು ಇದು ನೋಡ್ದೇವು ರೀ, ಏನು ಲೋಕಸಭಾ ಅಧಿವೇಶನ ನಡೀತಲ್ಲ ರೀ, ಹಾಂ ಹೊಸದು ಅದು ಸುಮ್ಮ ರೌಂಡ್ ಹೊಡೆದು ನೋಡಿದೆ.
ಅಧಿವೇಶನ ಯಾವ್ದು ಹೊಸದು. ಹಾಂ
ಒಳಗೆ ಅಧಿವೇಶನ ಚಾಲು ಇದ್ದು ರೀ, ಒಳಗೆ ಬಿಟ್ಟಿಲ್ಲ, ಹೊರಗೆ ನೋಡಿದೆವು.
ಹ್ಞೂ ಹೊರಗೆ ಎಲ್ಲ ರೈತರು.
ಎಲ್ಲ ರೈತರು ತಿರ್ಗ್ಯಾಡಿ ನೋಡಿದೆವು.
ಹ್ಞೂ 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 ಅದಕ್ಕೇನು ಬಸ್ ಮಾಡಿದ್ರೇನು ರೀ ಅದಕ್ಕೆ?
ನಾವು ಇಲ್ರಿ, ನಮ್ಗೆ ಡಿಪಾರ್ಟ್ಮೆಂಟ್ದಿಂದ ಒಂದು ಗಾಡಿನೇ ಕೊಟ್ಟಿದ್ರಿ.
ಹಾಂ ಹಾಂ ಹಾಂ
ಡಿಪಾರ್ಟ್ಮೆಂಟ್ದವ್ರು ಇಲ್ಲಿ ಗುಲ್ಬರ್ಗ ಹೈದ್ರಾಬಾದ್ ತನಕ ಗಾಡಿನ ಕೊಟ್ಟಿರು, ಅಲ್ಲಿ ಒಂದು ಗಾಡಿನೇ ಕೊಟ್ಟಿದ್ರು ನಮ್ಗೆ ತಿರ್ಗ್ಯಾಡಕ, ನಮಗೆಲ್ಲ ತೋರ್ಸಾಕ ಮಾಡಾಕ ಎಲ್ಲ ಅವ್ರ ಗಾಡಿ ಒಳಗೆ ತಿರ್ಗ್ಯಾಡಿ ನೋಡಿ ಎಲ್ಲ ನೋಡಿ ಸಂಜೆ ಏಳು ಗಂಟೆಗೆ ನಮ್ಮದು ವಿಮಾನ ಇತ್ತು.
ಹಾಂ ಅಚ್ಚಾ ಅಚ್ಚಾ ಹಾಂ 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 ಹಾಂ
ಏಳು ಗಂಟೆಗೆ ಬ ವಿಮಾನ ಎಲ್ಲ ಬಂದು ಬಂದೀವಿ ಊರಿಗೆ.
ಹಾಂ ಅಚ್ಚಾ ಅಚ್ಚಾ
ನಾಲ್ಕು ದಿನ ನೋಡ್ಕಿಂದ ಐದನೇ ದಿನಕ್ಕೆ ಬಂದೀವಿ ರೀ.
ಬಂದಿರಿ.
ಹ್ಞೂ ರೀ.
ಇದು ಜೀವನದೊಳಗೆ ಒಂದು ಒಳ್ಳೆಯ ಅನುಭವ ನಿಮ್ಮದಾಗಿದ್ದು.
ಹಾಂ, ಒಳ್ಳೆ ಅನುಭವ ರೀ. ಮೊಟ್ಟ ಮೊದಲಿಗೆ ನಾವು ಹೋಗಿದ್ದು, ಮತ್ತು ದೆಹಲಿನೂ ನಾವು ನೋಡಿದ್ಲ, ನೋಡಿದೆವು, ಭಾಳ ಸಂತೋಷ ಅನ್ನಿಸ್ತು.
ಹಾಂ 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 ಹಾಂ
ಇನ್ನೊಂದು ತುಸು ದೊಡ್ಡದ್ರೆ ಇನ್ನು ಮುಂದೆ ವಿದೇಶಕ್ಕೂ ಕಳಿಸ್ತಾರೆ ಅನ್ನುವಂಗೆ ಆಸೆ ಹುಡ್ತು.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಕಳಿಸ್ಕೊಡ್ತಾರೆ ರೀ.
ಅವರು ಹೇಳಿದ್ರು, ನೀವು ಹಿಂಗೆ ಒಕ್ಕಲ್ತನ ಮಾಡಿದ್ರೆ ನೀವು ಮುಂದಿನ ಸಾರಿ ಎರಡು ವಿದೇಶಗಳಿಗೆ ಎರಡು ಪ್ರವಾಸ ಕೊಡ್ತೀವಿ, ಏಳೇಳು ದಿನ ಅಂತ ಹೇಳಿದರು.
ಹಂಡ್ರೆಡ್ ಪರ್ಸೆಂಟ್ ಲೈಕ್ ಮಾಡ್ತಾರೆ ರೀ ನಿಮ್ಮ.
ವಿದೇಶಕ್ಕೆ ಕಳಿಸ್ತಾರೆ.
ನಾವು ಇನ್ನೂ ಚಲೋ ಹೊತ್ನಾಗೆ ದುಡಿಬೇಕು, ವಿದೇಶಕ್ಕೆ ಹೋಗಿ.
ಈಗ ಇಸ್ರೇಲ್ದೊಳಗೆ ಹ್ಯಾಂಗ ಒಕ್ಕಲ್ತನ ಮಾಡ್ತಾರೆ ಅವೆಲ್ಲ ತೋರಿಸ್ತಾರೆ ನಿಮ್ಗೆ.
ಹಾಂ ರೀ. ಅದಕ್ಕೆ ನಮಗೂ ಇನ್ನೊಂದು ಸ್ವಲ್ಪ ನಮ್ಮ ಒಕ್ಕಲ್ತನ ಮೇಲ್ದರ್ಜೆಗೆ ಒಯ್ದು ನಾವು ದೇಶ ವಿದೇಶಗಳ ಪ್ರವಾಸ ಮಾಡಬೇಕು, ನೋಡ್ಬೇಕಂತ ಆಸೆ ಅದ ರೀ.
ಹಾಂ. ವೆರಿ ಗುಡ್, ವೆರಿ ಗುಡ್, ಬಂದೇ ಬರುತ್ತೆ ರೀ.
ಹಾಂ ಸರ್.
ನೋಡಿ ರೈತರೇ, ಎಂದೂ ಪ್ಲೇನ್ ಹತ್ತಿಲ್ಲ ಅವರು. ಹಾಂ, ವಿಮಾನದಾಗ ಹೋಗಿ ಪ್ಲೇನ್ನಾಗ ಹೋಗಿ ಪ್ಲೇನ್ನಾಗ ಬಂದಾರ. ದಿಲ್ಲಿ ನೋಡಿತೇ ಇಲ್ಲ ಅವರು. ಒಬ್ಬ ರೈತ ಇಂಥ ಒಳ್ಳೆಯ ಮುತ್ಸದ್ದಿ, ಅವ್ರೇನು ದೆಹಲಿಗೆ ಹೋಗ್ಬೇಕು ಪ್ರಶಸ್ತಿ ಪಡಿಬೇಕಂತ ದುಡ್ಲಿಕತ್ತಿಲ್ಲ ಅವರು. ಅವರು ತಮ್ಮ ಭೂಮಿಯೊಳಗೆ ಪೂರಾ ಇನ್ವಾಲ್ವ್ ಆಗಿ ರೈ ಒಂದು ಒಕ್ಕಲ್ತನವನ್ನು ಸುವರ್ಣ ಇದು ಮಾಡಬೇಕು ಅಂತ ತಿಳ್ಕೊಂಡು ದುಡ್ದಾರ ಅಂತ ತಿಳ್ಕೊಂಡು ಅವು ಬಂದವು ಮನಿತನ. ಇವು ಎಂದೂ ಅರ್ಜಿ ಹಾಕಿಲ್ಲ, ಯಾರಿಗೆ ಹೇಳಿಲ್ಲ, ವಸೂಲಿ ಇಲ್ಲ. ಗೌರ್ಮೆಂಟ್ ಗುರುತಿಸಿ ಇವರನ್ನು ಕರ್ಕೊಂಡು ಹೋಗ್ಯದ ದೆಹಲಿಗೆ. ಅಲ್ಲಿ ಬಿಲಿಯನಿಯರ್ ಕೋಟ್ಯಾಧೀಶ ಅಂತ ಪ್ರಶಸ್ತಿ ಕೊಟ್ಟಾರ. ಹಾಂ, ಈಗ ಇದನ್ನು ನೀವು ಯಾಕೆ ನಾ ಇದನ್ನು ಲಾಗ್ ಮಾಡ್ತಾ ಇದ್ದೀನಿ ಅಂದರೆ, ಇವ್ರದ್ದು ಎರಡು ಮೂರು ನಾಲ್ಕು ಮಾಡೀನಿ ನಾನು ಮೊನ್ನೆ ಅವ್ರ ಒಕ್ಕಲ್ತನದ ಬಗ್ಗೆ, ಇದ್ರ ಬಗ್ಗೆ ಅವ್ರ ಅನುಭವದ ಮಾತುಗಳು. ಅಂದ್ರೆ ಈಗ ಅವ್ರು ಹೋಗಿ ಬಂದಿದ್ದು ಎಂದೂ ಪ್ಲೇನೇ ಹತ್ತಿಲ್ಲ ಅಂಥ ಮನುಷ್ಯ ಪ್ಲೇನಾಗ ಹೋಗಿ ಪ್ಲೇನಾಗ ಬಂದರು. ಹಾಂ, ಎಂದೂ ಫೈವ್ ಸ್ಟಾರ್ ಹೋಟೆಲ್ ಅವ್ರು ಇರುವುದೇ ಗುಡಿಸಲಿನಲ್ಲಿ ಇವತ್ತಾದರು. ಅವರು ಕೋಟ್ಯಾಧೀಶ ರೈತರಾದರು. ಮನ್ಯಾಗ ನಾ ಹೇಳಿದ್ನಲ್ಲ, ಗ್ಯಾಸ್ ಇಲ್ಲ, ಫ್ಯಾನ್ ಇಲ್ಲ, ಏನೂ ಇಲ್ಲ, ಫ್ರಿಜ್ ಇಲ್ಲ, ಏನೂ ಇಲ್ಲ. ಅಂಥ ಮನುಷ್ಯ ಹೋಗಿ ಫೈವ್ ಸ್ಟಾರ್ ಹೋಟೆಲ್ದಾಗಿರುವುದು. ಹಾಂ, ಎಂಥ ಅನುಭವ ನೋಡ್ರಿ. ಅವರು ಹೇಳ್ತಾರೆ, ಅವ್ರು ನಾ ಎಂದೂ ಹೋಗಿಲ್ಲ ಅಂತಲ್ಲಿ ಇದ್ದಿಲ್ಲ ಅಂತ. ನೋಡ್ರಿ, ಅದೆಲ್ಲ ಅವರು ಶ್ರಮ, ಶ್ರಮಕ್ಕೆ ಬೆಲೆ ಅದ. ಮತ್ತು ಈಗ ನಾನು ದೆಹಲಿಗೆ ಹೋಗಿ ಫೈವ್ ಸ್ಟಾರ್ ಹೋಟೆಲ್ನಾಗಿದ್ದು ಅಲ್ಲಿ ಮೂರ್ನಾಲ್ಕು ದಿನ ಡ್ರಾಪ್ ಮಾಡಿ ಬಂದ್ರೆ ನಂದು ಏನು ಅಂತಂದ್ರೆ ಎರಡು ಲಕ್ಷ ರೂಪಾಯಿ ಖರ್ಚಾಗ್ತಾವೆ. ಹಾಂ, ಈಗ ಅವರು ಕೇಂದ್ರ ಸರ್ಕಾರ ರಿಕಗ್ನೈಸ್ ಮಾಡಿ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ರಿಕಗ್ನೈಸ್ ಮಾಡಿ, ಹಾಂ, ಅವರಿಗೆ ಅಲ್ಲಿ ಕರ್ಸ್ಯದ. ನಿಮ್ಗೆ ಹೇಳಿದ್ರೆ ತಾತ್ಪರ್ಯ ಇಷ್ಟೇ, ರೈತ ಜನರ ಜನಾಂಗ ಹೇಳೋದು, ದುಡೀರಿ, ಯಾವುದೇ ಆಸೆಗಳ ದುಡೀರಿ, ಭೂಮಿ ತಾಯಿಯಲ್ಲಿ ಶ್ರದ್ಧಾ ಇಟ್ಟು ಮಾಡಿರಿ, ನಿಮಗೂ ನಾಳೆ ಬರ್ತದೆ. ಮಿಲಿಯನರು ಬರುತ್ತೆ, ಬಿಲಿಯನರು ಬರುತ್ತೆ. ಮಾಡಿದ್ರೆ ಭಾಳ ಮಂದಿ ರೈತರು ಅದಾರ. ಇವ್ರಾಗ ಮತ್ತೊಬ್ರಿಗೆ ಮತ್ತೊಬ್ಬ ರೈತರು ಗುರುತಿಸ್ತಾರೆ, ಇವರಿಗೆ ಅಂತಿಲ್ಲ, ಇವ್ರಿಗೆ ಮತ್ತೆ ಮುಂದೆ ಕಳಿಸ್ತಾರೆ, ಇವ್ರ ಜಾಗದಾಗ ಮತ್ತೊಬ್ರಿಗೆ ತರ್ತಾರೆ. ಹಾಂ, ಅದಕ್ಕೆ ದಯಮಾಡಿ ಇದನ್ನು ನೀವು ಇದು ಮಾಡಿರಿ ಸರ್. ಮತ್ತು ನೀವು ಇದೆಲ್ಲ ಅನುಭವಗಳು ನೋಡಿ ರೈತರಿಗೆ ಏನು ಸಂದೇಶ ಕೊಡ್ಬೇಕಂತೀರಿ ನೀವು?
ಸರ್, ರೈತರಿಗೆ ಈಗಾಗಲೇ ಹೇಳ್ತೀನಿ ನಾನು, ಭಾಳ ಜನ ಒಂದು ಸಾವಿರಾರು ರೈತರು ನನ್ನ ಕಡೆ ಬಂದಾರ.
ಹ್ಞೂ
ನಮ್ಮ ಒಗ್ಗಿಯವರು ಹಿಂಗೆ ದೆಹಲಿಗೆ ಹೋಗಿ ಬಂದಾರ.
ಹ್ಞೂ
ಅವ್ರನ್ನ ಮಾತಾಡ ನಮ್ಮ ಬೂಸ್ನೂರು ಎಮ್ ಎಲ್ ಎ ಅವ್ರು ಬಂದರು.
ಹ್ಞೂ
ಎಲ್ಲರೂ ಭಾಳ ಜನ ಸುತ್ತಮುತ್ತ ಒಂದು ಈ ಎರಡು ಜಿಲ್ಲೆದನವ್ರೆಲ್ಲ ಬರ್ಲಾಕತ್ತಾರೆ.
ಹ್ಞೂ
ಬಂದು ಹೇಳೋಣ ನಮ್ಗೇನು ಅನ್ನಿಸ್ತದ, ಇಲ್ಲ ಸರ ನೀವು ಮಾಡ್ರಿ, ಎಲ್ಲರೂ ದುಡೀರಿ, ಹಾಗೆ ಮೆಟ್ಟಲ್ಗಳಿರ್ತಾವ, ಮುಂದಿನ ಮೆಟ್ಲಿಗೆ ನಾವು ಆದ್ರೆ ಹಿಂದಿನ ಮೆಟ್ಲ ನೀವು ಹತ್ತಲಿಕ್ಕೆ ಬೇಕಲ್ಲ.
ಹ್ಞೂ ಹೌದು. ಹತ್ತು ಹಂಡ್ರೆಡ್ ಪರ್ಸೆಂಟ್.
ಯಾರು ನೂರಕ್ಕೆ ನೂರು ನೀವು ಅದ್ರ ಮೇಲೆ ಭಕ್ತಿ ಇಟ್ಟು ದುಡಿತೀರಿ.
ಹ್ಞೂ
ನಾವು ಪ್ರಶಸ್ತಿ ಸಭೆಗೆ ದುಡ್ದಿಲ್ಲ, ನಮ್ಮ ಒಕ್ಕಲ್ತನ ಚಲೋ ಆಗ್ಬೇಕು, ನಮ್ಮ ಲಾಭಿಗಾಗಿ ದುಡ್ದೀವಿ ನಾವು.
ಹೌದು ಹೌದು
ನಾವು ದುಡಿದು ಎಲ್ಲರ ಕಣ್ಣ ಕಂಡು ಗುರುತಿಸ್ಯಾರ ನಮ್ಮನ್ನು.
ಹೌದು ರೀ ಹೌದು
ನಮ್ಮನ್ನು ಗುರುತಿಸಿ ನಮ್ಮನ್ನು ಆಫೀಸರ್ಗಳೆಲ್ಲರೂ ನಮ್ಮ ತನ ಬಂದು ನೋಡಿ ಇಂಥವ್ರಿಗೆಲ್ಲ ಇನ್ನೆಂಥವ್ರು ಕುಡಿಬೇಕು ಅನ್ನುವಂಥದ್ದು ಒಂದು ಎಲ್ಲ ಮಾಡ್ಯಾರ.
ಹಾಂ ಹಾಂ
ಮತ್ತು ನಮ್ಮ ಬಾಯಿಲೆ ಸಲಹೆಗಳು ಕೇಳ್ಯಾರ, ಏನು ಮಾಡ್ತೀರಿ, ಕಬ್ಬು ಮಾಡ್ತೀವಿ, ದ್ರಾಕ್ಷಿ ಮಾಡ್ತೀವಿ, ದಾಳಿಂಬ್ರೆ ಮಾಡ್ತೀವಿ, ನಿಂಬೆ ಗಿಡ ಮಾಡ್ತೀವಿ, ಉಳ್ಳಾಗಡ್ಡಿ ಮಾಡ್ತೀವಿ, ಹಿಂಗೆಲ್ಲ ಮಾಡ್ತೀವಿ.
ಹಾಂ ಹಾಂ
ಯಾವ ಎಟ್ಟಿಟ್ಟದ್ದು ಬೆಳೀತದ, ಹಿಂಗೆ ಇವು ಇಟ್ಟಿಟ್ಟು ಬೆಳೀತಾವ ಅಂದ ಬಳಿಕ ಅವೆಲ್ಲ ಅವ್ರ ಲೆಕ್ಕಾಚಾರ ಹಾಕಿ ಒಂದು ವರ್ಷಕ್ಕೆ ಇವ್ರದ್ದು ಎರಡೂವರೆ ಕೋಟಿ ರೂಪಾಯಿ ಉತ್ಪನ್ನ ಆಗ್ತದ ಅಂದ್ರೆ ಇವ್ನಿಗೆ ಕೋಟ್ಯಾಧಿಪತಿ ಪ್ರಶಸ್ತಿ ಕೊಡ್ಬೇಕಂತೇಳಿ ಅವ್ರಲ್ಲಿ ಮಾಹಿತಿ ಬಂದದ.
ಹಾಂ ಹಾಂ ರೀ
ಆ ಮಾಹಿತಿ ಪ್ರಕಾರ ನಮ್ದೆಲ್ಲ ತೂಗಿ ಎಳೆದು ನೋಡ್ಕಿಂದ್ರ ಇವ್ರು ಕೋಟಿ ಮ್ಯಾಲಿನ ರೈತರು ಅದಾರ ನಾವು ಉದ್ದೇಶ ಇಟ್ಕೊಂಡು ಬಿಲಿಯನರ್ ಅಂತೇಳಿ ಪ್ರಶಸ್ತಿ ಬಂದದ.
ಹ್ಞೂ ಪ್ರಶಸ್ತಿ ಕೊಟ್ಟಾರ.
ಹೌದು ಸರ್.
ಓಕೆ, ಭಾಳ ನೋಡ್ರಿ ಐತ್ರಿ ಅನುಭವದ ಮಾತುಗಳು ಕೇಳಿದ್ರಿ, ಇದು ಮಾಡಿದ್ರಿ. ಅವರು ಇಂಥ ಸಿಂಪಲ್ ಅದಾರಲ್ಲ, ಹೇಳಬಾರ್ದು ನಾವು ಸಿಂಪಲ್ ಅವ್ರು ಇದ್ದಿದ್ದ ಬಗ್ಗೆ. ನಾನು ಹಿಂದಿನ ವೀಡಿಯೋಗಳಲ್ಲಿ ತೋರಿಸೀನಿ ಅವ್ರು ಎಂಥ ಮನೆಯೊಳಗೆ ಇರ್ತಾರೆ, ಎಂಥ ಗುಡಿಸಲ್ದೊಳಗೆ ಇರ್ತಾರೆ ಅನ್ನೋದು ಅದ್ರ ಬಗ್ಗೆ ಒಂದು ಒಂದು ವ್ಲಾಗ್ ಇದೆ ನೋಡಿರಿ. ಅದರೊಳಗೆ ಅವ್ರು ಎಂಥ ಸಿಂಪಲ್ ಲೈಫ್ ಅದೇ ಅವ್ರದ್ದು. ಅಂದ್ರೆ ಕೋಟ್ಯಾಧೀಶರಿದ್ರೂ ಅವರು ಕೋಟ್ಯಾಧೀಶರು ಅವರಿದ್ರೂ ಅದು ಗ ಕೇಂದ್ರ ಸರ್ಕಾರ ಗುರುತಿಸಿ ಅವ್ರಿಗೆ ಅವಾರ್ಡ್ ಕೊಡ್ತು ಅಂದ್ರೆ ನೀವು ಒಮ್ಮೆ ಬಂದು ಭೇಟಿಯಾರಿ ಸರಿ. ಅವ್ರು ಎಂಥ ಅನುಭವ ಅದ, ಆ ಅನುಭವದ ಅಮೃತ ಪಡೀರಿ ಅವ್ರ ಕಡೆಯಿಂದ. ಹಾಂ, ಅವ್ರದ್ದು ನೀವು ನಾವು ಬರೀ ಅವ್ರದ್ದು ಹತ್ತು ಪರ್ಸೆಂಟ್ ನಾವು ಕಲ್ತು ಏನಾದರೂ ಮಾಡಿದ್ರೆ ನಾವು ಮಿಲಿಯನೇರ್ ಆಗಿಬಿಡ್ತೇವೆ, ಲಕ್ಷಾಧೀಶರಾಗಿಬಿಡ್ತೇವೆ. ದಯಮಾಡಿ ಬರ್ರಿ ಈ ಜಾಗಕ್ಕೆ ತಾಂಬಾಕ ಬಂದು ಯಾರಾದರೂ ಭೀರಪ್ಪ ವಗ್ಗಿಯವ್ರ ಕೇಳಿದ್ರೆ ಹೇಳ್ತಾರೆ ಎಲ್ಲರೂ ನಿಮ್ಗೆ. ಅವರು ಬಸ್ ಸ್ಟ್ಯಾಂಡಿನಿಂದ ಸಮೀಪ ಇದೆ. ಹಾಂ, ಬಿಜಾಪುರದಿಂದ ಮೂವತ್ತೇಳು ಮೂವತ್ತೆಂಟು ಕಿಲೋಮೀಟ್ರ್ ತಾಂಬಾ ಇದೆ. ಹಾಂ, ತಾಂಬಾ ಬಸ್ ಸ್ಟ್ಯಾಂಡಿಂದ ಒಂದು ಕಿಲೋಮೀಟ್ರು ಒಳಗಡೆ ಅವ್ರದ್ದು ಮನೆ ಇದೆ, ಇರೋದು ಹೊಲ, ಅಲ್ಲೇ ಹೊಲದೊಳಗೆ ಇರ್ತಾರೆ ಅವರೆಲ್ಲರೂ ಫ್ಯಾಮ್ಲಿ. ಬರ್ರಿ, ಅವ್ರನ್ನ ಭೇಟಿಯಾರಿ, ಅನುಭವ ತೊಗೊಳ್ರಿ ಅಂತ ಹೇಳಿ. ನೀವು ಏನಾದರೂ ನಿಮ್ಮಂಥ ಇಂಥ ರೈತರು, ನಾನು ಮಾಡೋದೇ ನೈಸರ್ಗಿಕ ಕೃಷಿಕರ ಬಗ್ಗೆ ಮಾಡ್ತೀನಿ. ಒಳ್ಳೆಯ ಕೃಷಿಕರು, ಸಿಕ್ಕಾಪಟ್ಟೆ ಕೆಮಿಕಲ್ ಹಾಕಿ ಒಂದೊಂದು ಲೋಡ್ ತಂದು ಕೆಮಿಕಲ್ ಹಾಕಿ ಲಾಭ ತೊಗೊಳ್ಳೋರು ನಾ ಎಂದೂ ಮಾಡೋದಿಲ್ಲ. ನಾ ಅವರಿಗೆ ಲೈಕೂ ಮಾಡೋದಿಲ್ಲ ಅವರಿಗೆ. ನಾನು ಯಾರು ನೋಡಿರಿ, ನಾ ಹೇಳ್ತೇನಲ್ಲ, ಯಾರು ಕೆಲವೊಬ್ಬರು ರೈತರಿಗೆ ನಾ ಕೇಳಿದೆ, ನಾನು ನೀವು ಯಾಕೆ ನೈಸರ್ಗಿಕ ಮಾಡಬಾರ್ದು ಅಂತ ಕೇಳಿದೆ. ಅವರಂದರು ನೈಸರ್ಗಿಕ ಹ್ಯಾಂಗೆ ಮಾಡ್ತೀರಿ ಸರ, ನೈಸರ್ಗಿಕ ಅಂದ್ರೆ ಈಗ ದ್ರಾಕ್ಷಿ ನೈಸರ್ಗಿಕ ಮಾಡಿದೇವಪ್ಪ ಅಂದ್ರೆ ನಾವು ಕೆಮಿಕಲ್ ಮೇಲೆ ಮಾಡಿದ್ರೆ ಇಪ್ಪತ್ತು ಟನ್ ಬರ್ತದೆ, ನೈಸರ್ಗಿಕ ಮಾಡಿದ್ರೆ ಆರು ಏಳು ಟನ್ ಬರ್ತದೆ. ನಾವು ಹದಿಮೂರು ಹದಿನಾಲ್ಕು ಟನ್ ಯಾಕೆ ಕಳ್ಕೊಳ್ಳೋಣ್ರಿ ಸರ್, ನಾವು ಮಾಡೋದಿಲ್ಲ ಅಂದರು. ನೋಡಿರಿ, ನೀವು ಬರೀ ಹಣಕ್ಕಾಗಿ ಬಡ್ದಾಡ್ತೀರಿ ಹೊರತಾಗಿ ನಮ್ಮ ಸಮಾಜದ ಬಗ್ಗೆ ವಿಚಾರ ಮಾಡಲ್ಲ. ನಮ್ಮ ಸಮಾಜದೊಳಗೆ ಇವತ್ತು ವಿಷಗಳನ್ನು ತಿಂತಾ ಇದ್ದಾರೆ, ಬಾಳೆಹಣ್ಣು, ಮಾವಿನ ಹಣ್ಣು ಎಲ್ಲ ವಿಷ ತಿಂತಾ ಇದ್ದಾರೆ. ಹತ್ತು ಹನ್ನೆರಡು ವರ್ಷದ ಮಕ್ಕಳಿಗೆ ಕ್ಯಾನ್ಸರ್ ಆಗ್ಲಿಕತ್ತದ. ವಿಚಾರ ಮಾಡಿರಿ. ನಮ್ಮದು ಮುಗೀತು, ನಾವು ಹೊಂಟೆವು, ಆದರೆ ನಮ್ಮ ಮಕ್ಕಳು ಮೊಮ್ಮಕ್ಕಳದ್ದು ಏನದಲ್ಲ ಅದನ್ನು ವಿಚಾರ ಮಾಡಿರಿ. ನ ನೀವು ತಿನ್ನುವವರು ನೀವು ಯಾರು ತಿಂತೀರಿ ಉಣ್ತೀರಿ ಅವರು ನೈಸರ್ಗಿಕವಾದ ಹತ್ತು ರೂಪಾಯಿ ಹೆಚ್ಚುವರಿ ಹುಡುಕ್ರಿ ತಿನ್ನಿರಿ. ಹಾಂ, ನೈಸರ್ಗಿಕ ಇವರಲ್ಲಿ ನೈಸರ್ಗಿಕವಾಗಿ ಬೆಳೆದಿದ್ದು ಕಡಲೆಬೇಳೆ ಯಾವ್ಯಾವ ಸಿಗ್ತಾವೆ ಸರ್?
ಸರ್ ನಮ್ಮಲ್ಲಿ ಹುರ್ಲಿ ಐತಿ, ಮೂಕಣಿ ಐತಿ, ಸಜ್ಜೆ ಐತಿ, ಅಂದ ಬಿಳಿ ಜೋಳದ, ಹಳ್ಳಿನ ಜೋಳದ, ಹೋಳಿ ಜೋಳ ಐತಿ, ಆಮೇಲೆ ಬಾನ ಜೋಳದ, ಮತ್ತು ಶೀತ ಸಕ್ರೆ ಮುಕ್ರಿ ಜೋಳ ಐತಿ.
ಹಾಂ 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 ಹಾಂ
ಹಿಂಗೆ ಅನೇಕ ಒಂದು ಹದಿನಾಲ್ಕು ನಮೂನಿ.
ಅನೇಕ ದವಸ ಧಾನ್ಯಗಳು ನೈಸರ್ಗಿಕವಾಗಿ ಬೆಳೆದಾರವರು.
ಹಾಂ, ಮತ್ತು
ಬರ್ರಿ ಇಲ್ಲಿ ಒಯ್ರಿ ತಿನ್ರಿ, ಹತ್ತು ರೂಪಾಯಿ ಹೆಚ್ಚಿಗೆ ಹೋದ್ರೆ ವಿಚಾರ ಮಾಡಬೇಡ್ರಿ, ಮಕ್ಕಳಿಗೆ ಕ್ಯಾನ್ಸರ್ ಆಗಲ್ಲ. ನಾಳೆ ಕ್ಯಾನ್ಸರ್ ಆಗಿ ಹತ್ತು ಹತ್ತು ಲಕ್ಷ ರೂಪಾಯಿ ಹಾಕೋ ಬದಲಿಗೆ ಒಂದು ಹತ್ತು ರೂಪಾಯಿ ಹೆಚ್ಚಿಗೆ ಕೊಡ್ತೀನಿ ಏನಾಗುತ್ತೆ ನಿಮಗೆ? ಹಾಂ, ನೋಡಿ, ಯಾವುದೇ ಈಗ ಮಾರ್ಕೆಟ್ನಾಗ ನೀವು ಬಾಳೆಹಣ್ಣು ತಿನ್ನಿರಿ, ತಿಂದು ಸಂತಾನಕ್ಕೆ ಇದು ಇದು ಗಂಟ್ಲು ಹಿಡಿದಿರ್ತದೆ. Because of ಕೆಮಿಕಲ್ದೊಳಗೆ ಎದ್ದಿಟ್ಟಿರ್ತಾರೆ ಎಲ್ಲ ಮಾರ್ಕೆಟ್ನೊಳಗೆ ಪ್ರತಿಯೊಂದು ಹಣ್ಣುಗಳನ್ನು. ದಯಮಾಡಿ ಹೇಳ್ತೀನಿ, ವಿಚಾರ ಮಾಡಿ ತಿನ್ನೋದು ಬಿಟ್ಟು ಬಿಡ್ರಿ. ನೀವು ಸಾವಯವನೇ ರೊಕ್ಕ ಕೊಡ್ತೀನಿ ರೀ ಅಂತ ನಾ ಹೇಳಲ್ಲ, ಬಿಟ್ಟು ಬಿಡ್ರಿ. ನೀವು ತಿಂಗಳ ಹತ್ತು ಡಜನ್ ಬಾಳೆಹಣ್ಣು ತಿಂತಿದ್ರಿ ಮನ್ಯಾಗ ಅಂದ್ರೆ ಎರಡೇ ಡಜನ್ ತಿನ್ನಿರಿ, ಸಾವಯವ ತಿನ್ನಿರಿ. ಹಾಂ, ಕೆಮಿಕಲ್ ಹೊಡೆದು ತಿನ್ಬೇಡ್ರಿ. ದಯಮಾಡಿ ನಾ ರಿಕ್ವೆಸ್ಟ್ ಮಾಡಿ ವಿನಂತಿ ಮಾಡ್ತೀನಿ ವೀಕ್ಷಕರಲ್ಲಿ, ಕೆಮಿಕಲನ್ನು ಮುಟ್ಟಬೇಡ್ರಿ. ಎಲ್ಲ ಮಾರ್ಕೆಟ್ದಾಗ ಕೆಮಿಕಲ್ ಹುಡುಕ್ಯಾಡ್ರಿ, ಎಲ್ಲಿ ಆರ್ಗ್ಯಾನಿಕ್ ಸಿಗ್ತಾವೆ ನಿಮ್ಗೆ. ಅಲ್ಲೇ ಒಬ್ರು ಯಾರೇ ಕೂತಿರ್ತಾರೆ ಆರ್ಗ್ಯಾನಿಕ್ ಮಾಡೋ, ಆ ಕಡೆ ಯಾರೂ ಹೋಗೋದಿಲ್ಲ. ಅಲ್ಲಿ ಹೋರಿ ಹುಡುಕ್ಯಾಡಿ ಆರ್ಗ್ಯಾನಿಕ್ ತೊಗೊಂಡು ಮಕ್ಕಳಿಗೆ ತಿನ್ನಿಸ್ರಿ, ಅದು ನಿಮ್ಗೆ ಪುಣ್ಯ ಆಗ್ತದೆ. ಯಾಕಂದ್ರೆ ಮುಂದೆ ಅವರಿಗೆ ಯಾವ ರೋಗಗಳು ಬರೋದಿಲ್ಲ ಅಂತ ಹೇಳಿ. ಈಗ ಇಂಥ ಲಾಗ್ಗಳನ್ನು ಯಾವುದೇ ರೈತರಲ್ಲಿ, ನೈಸರ್ಗಿಕ ರೈತರು, ನಾ ಪದೇ ಪದೇ ಹೇಳ್ತೀನಿ, ನೈಸರ್ಗಿಕ ಕನಿಷ್ಠ ಪಕ್ಷ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ನೈಸರ್ಗಿಕ, ಈಗ ಯಾವುದೇ ಗೊಬ್ಬರ ಆಗಲಿ ಯಾವುದೇ ಆಗಲಿ ನೈಸರ್ಗಿಕ ಇದು ಮಾಡಬೇಕು. ಎಲ್ಲೋ ಭಯಾನಕ ಒಂದು ರೋಗ ಬಿದ್ದರೆ ಒಂದು ಹತ್ತು ಪರ್ಸೆಂಟ್ ನೀವು ಮ್ಯಾಲೆ ಸ್ಪ್ರೇ ಮಾಡ್ತೀರಿ, ನಾ ಅವ್ರಿಗೆ ಏನು ತೆಗಳೋದಿಲ್ಲ. ಈಗ ಏನೋ ನಮ್ಗೆ ಆಪ್ರೇಷನ್ ಬರ್ತದೆ, ನಾವು ಆಪ್ರೇಷನ್ ಮಾಡ್ಲಿಕ್ಕೆ ಅಲ್ಲಿ ಹೋಗ್ಬೇಕು, ಆಯುರ್ವೇದಿಕ್ಕೆ ನಡೆಯಲ್ಲ. ಅದಕ್ಕೆ ಹೆಚ್ಚಾನು ಹೆಚ್ಚು ಎಪ್ಪತ್ತು ಎಂಬತ್ತು ಪರ್ಸೆಂಟ್ ನೈಸರ್ಗಿಕವಾಗಿ ಕೃಷಿ ಮಾಡಿರಿ. ಹಾಂ, ಅದರಿಂದ ಸಮಾಜಕ್ಕೆ ಒಳ್ಳೆಯದಾಗುತ್ತೆ. ಅಂಥ ರೈತರು ಯಾರಾದರೂ ಇದ್ದರೆ, ನಾವು ಯಾವುದೇ ರೈತರಿಂದ ಒಂದು ಪೈಸಾ ತೊಗೊಳ್ಳೋದಿಲ್ಲ. ಕೆಲವೊಬ್ಬ ರೈತರಲ್ಲಿ ಕೆಲವೊಂದು ತಪ್ಪು ಕಲ್ಪನೆಗಳು ಯಾರು ಹೇಳ್ತಾರೆ ಗೊತ್ತಿಲ್ಲ, ಅವ್ರು ಹಣ ತೊಗೋತಾರೆ, ಐದು ಸಾವಿರ ತೊಗೋತಾರೆ, ಹತ್ತು ಸಾವಿರ ತೊಗೋತಾರೆ, ಸುಳ್ಳು. ನಾನು ಶಿರಡಿ ಸಾಯಿ ಮಂದಿರ ಹೊನಗನಹಳ್ಳಿ ವಿಜಯಪುರ ಅದರ ಅಂಡರದೊಳಗೆ ಇದೊಂದು ರೈತರ ಸೇವೆ ಮಾಡ್ತಾಯಿದ್ದೀನಿ ನಾನು. ಹಾಂ, ರೈತರಿಗಾಗಿ ರೈತರು ಅಂತ ಸೇವೆ ಮಾಡ್ತಾಯಿದ್ದೀನಿ. ದಯಮಾಡಿ ನಿಮ್ಮಲ್ಲಿ ಯಾರೇ ಇದ್ರೆ ಹೇಳ್ರಿ, ನಾನು ಅಲ್ಲಿಗೆ ಬಂದು ನಮ್ಮ ಜೀಪ್ನೊಳಗೆ ಬಂದು ನಾ ಶೂಟಿಂಗ್ ಮಾಡ್ಕೊಂಡು ನಿಮ್ಮಿಂದ ಯಾವುದೇ ಒಂದು ಟೀ ಕೂಡ ಬೇಡ ನಮ್ಗೆ, ಅದನ್ನು ಮಾಡಿ ಹೋಗ್ತೀನಿ ನಾನು. ಯೂಟ್ಯೂಬ್ನಾಗ ಅಪ್ಲೋಡ್ ಮಾಡ್ತೀನಿ, ನಾಲ್ಕು ಜನ ನೋಡ್ತಾರೆ, ನಿಮ್ಮಿಂದ ಅವರು ಕಲಿತಾರೆ, ಒಂದೆರಡು ಶಬ್ದಗಳನ್ನು ಕಲಿತಾರೆ. ಇಂಥವ್ರಿಂದ ಒಂದಿಬ್ಬರು ರೈತರು ನೋಡಿ ಕಲಿತು ಅಂದ್ರೆ ಸಾಕು, ನಾನು ಮಾಡಿದ್ದು ಸಾರ್ಥಕ ಆಯಿತು. ಅದಕ್ಕೆ ದಯಮಾಡಿ ಇದನ್ನು ಎಲ್ಲ ಕಡೆ ಶೇರ್ ಮಾಡಿರಿ, ಹಾಂ, ಇದನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಾಂ, ಹೇಳ್ರಿ, ರೈತರಿಂದ ರೈತರಿಗೆ ಶೇರ್ ಮಾಡಿರಿ, ನೋಡಲಿ ಇಂಥವು, ಅವರು ನಾಳೆ ಮಿಲಿಯನೇರ್ ಬಿಲಿಯನೇರ್ ಆಗಲಿ. ಹಾಂ, ಅದಕ್ಕೆ ದಯಮಾಡಿ ಇದನ್ನು ನಾವು ಹಾಂ ತೋರಿಸ್ರಿ.
ಒಂದು ಸ್ವಲ್ಪ ಇದನ್ನು ತೋರಿಸ್ತೀನಿ ಸರ್ ನಿಮ್ಗೆ, ತೊಂಬಪ್ಪ.
ಸ ಸರ ಇದು ಸಜ್ಜಿ ಬೆಳೆದೀವ್ರಿ.
ನೋಡ್ರಿ ಇಲ್ಲೊಂದು. ಹಾಂ
ಇದಕ್ಕೆ ಇಸ್ರೇಲ್ದಿಂದ ತರ್ಸೀನಿ ಬಿಡು, ಇಸ್ರೇಲ್ದಿಂದ ತಂದಿನ್ರಿ. ನಾಲ್ಕು ಫೂಟ್ ಉದ್ದ ಸಜ್ಜಿ ತಿನ್ನೇವ್ರಿ.
ನೋಡಿ ವೀಕ್ಷಕರೇ, ನಿಮ್ಮ ಮುಂದೆ ಹಿಡಿದಿದ್ದೆವು. ಇದು ಸಜ್ಜೆ, ಬಾಜ್ರಾ ಅಂತಾರೆ ಇದಕ್ಕೆ ಹಿಂದಿ ಒಳಗೆ. ಸಜ್ಜೆ ಇದು ಎಷ್ಟು ಉದ್ದಿದೆ ನೋಡ್ರಿ ತನಿ. ಇದು ಎಲ್ಲಿಂದ ತರ್ಸಿರಿ ಸರ್?
ಇದು ಇಸ್ರೇಲ್ದಿಂದ ರೀ.
ಇಸ್ರೇಲ್ದಿಂದ ಬಂದಿವೆ ಇವು. ಇಲ್ಲಿ ಇವರು ಬೆಳೆದಾರೆ ಇವರು. ಹಾಂ ನೋಡಿ ಅದ್ಭುತ. ನೀವು
ಮತ್ತು ಆರ್ಗ್ಯಾನಿಕ್ದೊಳಗೆ ಬೆಳೆದೀವ್ರಿ. ಇದಕ್ಕೇನು ರಾಸಾಯನಿಕ ಇಲ್ಲ, ಏನಿಲ್ಲ ಏನಿಲ್ಲ, ಆರ್ಗ್ಯಾನಿಕ್ದೊಳಗೆ ಬೆಳೆದೀವ್ರಿ.
ಏನಿಲ್ಲ, ಎಲ್ಲ ಆರ್ಗ್ಯಾನಿಕ್.
ಆಮೇಲೆ ಇದು ನೋಡ್ರಿ ಹಿಡಿಯಪ್ಪ, ಇದು ನೋಡ್ರಿ, ಇದು ಮೆಕ್ಕಿ ತೆನಿ ತಂದೀವ್ರಿ.
ಹಾಂ
ಒಂದೇ ತೆನಿ ಒಳಗೆ ಐದು ಕಲಾರ್ ಅದಾವ್ರಿ. ಒಂದು ತೆನಿ ಒಳಗೆ ಐದು ಕಲಾರ್ ಅದಾವ.
ಅದಲ್ರಿ ಐದು ಕಲರ್ ಅದು.
ಹಾಂ ನೋಡ್ರಿ, ಐದು ಕಲಾರ್. ಇದ್ರಾಗ ಯಾವುದೇ ತೆನಿ ಉಚ್ಚಿ ಹಾಕ್ರಿ ನೀವು, ಐದು ಕಲಾರ್ದೇ ಹುಡ್ತದ, ಒಂದ್ರಾಗೆ ಬರ್ತದ.
ಹಾಂ ಹಾಂ ಹಾಂ
ಆಮೇಲೆ ಇದು ನೋಡ್ರಿ, ಇದು ಕೆಂಪ ತಿನ್ನಾಕ ಭಾಳ ಚಲೋ ಐತ್ರಿ ಇದು.
ಹಾಂ
ಇದು ಇದು ಕೆಂಪು ಅಂದೈತ್ರಿ.
ಹಾಂ
ಆಮೇಲೆ ಇಸ್ರೇಲ್ದಿಂದೇ ತಂದೀವ್ರಿ ಗೆಣಸು ನೋಡ್ರಿ ಇದು.
ಹಾಂ ಇದು ಇದು ಗೆಣಸು ರೀ.
ಹಾಂ ರೀ, ಇದು ಇಸ್ರೇಲ್ದೇ ರೀ.
ಇದು ಎಲ್ಲಿದೆ ರೀ ಸರ್? ಇದು ಇದು ಇಸ್ರೇಲ್ದು.
ಹಾಂ ರೀ, ಸಣ್ಣ ಅಗಿ ತಂದು ಹಚ್ಚಿ ಮಾಡೀವು. ಈ ಸದ್ದು ಈ ನಮೂನಿ ಇಳ್ದವ್ರಿ ಎಲ್ಲ.
ಹಾಂ ಎಲ್ಲಿ ಆ ಇಸ್ರೇಲ್ದಿಂದ ಯಾರ ಕಡೆಯಿಂದ ತರಿಸ್ತೀರಿ?
ಇದು ಒಬ್ರು ಏಜೆಂಟ್ರ್ ಅದಾರಿ, ಒಬ್ರು ಇಲ್ಲಿ ಮುಳ್ಸಳ್ಗಿ ಒಳಗೆ ಒಬ್ಬ ಏಜೆಂಟ್ ಅನ್ರಿ.
ಹಾಂ ಹಾಂ
ನಾವು ಏನು ಆರ್ಡರ್ ಮಾಡ್ತೀವಿ ಅವು ತರಿಸ್ಕೊಡ್ತಾನ ನಾವು.
ಮುಳ್ಸಾಳಿಗೆ ಎಲ್ಲಿ ಬರುತ್ತೆ ರೀ?
ಜಪಾನ್ದು ಇಲ್ಲೇ ನಮ್ಮ ಇದ್ರೊಳಗೆ ಐತ್ರಿ.
ಅಲ್ಲಿ ಹೋಗಿ ಆರ್ಡ್ರ್ ಕೊಟ್ಟು ಬಿಡುದ್ರಿ?
ಹಾಂ, ನಮ್ಗೆ ಏನೇನು ಬೇಕನ್ನ ಆರ್ಡರ್ ಕೊಟ್ಟರೆ ಅವ್ನು ತರಿಸ್ಕೊಡ್ತಾನೆ ರೀ.
ಹಾಂ
ಇದು ಇನ್ನೂ ಒಂದು ಸಣ್ಣ ತೊಂದು ಎಲ್ಲ ಕೂಡ ಮೂರು ತಿಂಗಳ ನಾಲ್ಕು ತಿಂಗಳೈತೆ ನಾವು ಹಚ್ಚೆ.
ಹಾಂ
ಈಗ ಇದು ಬೀಜ ಮಾಡಿ ಬೆಳ್ಳಿ ಹಚ್ಚಾಕತ್ತೀವಿ ನಾವು ಇವತ್ತು.
ಹಾಂ
ಹಚ್ಚೋ ಸಂಬಂಧ ಅದು ಬಡ್ಡ್ಯಾಗ ಹಾಡಿ ನೋಡಿದ್ರೆ ಇಂತಿಂಥ ಗೆಣ ಇಂಥ ಗೆಣಸು ಇಳ್ದಾವ್ರಿ.
ಬೊಬ್ಬ ನೀರು ಭಾಳ ಬೇಕನ್ರಿ ಅದಕ್ಕೆ?
ಇಲ್ರಿ, ಅಗದಿ ಕಡಿಮೆ ನೀರ್ದಾಗ ನೆಲನೇ ಹಿಂಗೆ ಸಿಳ್ಕೋತ ಹೋಗ್ತದ, ಹಂಗೆ ಇಳ್ಕೋತ ಹೋಗ್ತದ್ರಿ.
ಹಾಂ ನೋಡ್ರಿ ವೀಕ್ಷಕರೇ, ಪ್ರಯೋಗಗಳು ನೋಡ್ರಿ. ಇಸ್ರೇಲ್ದಿಂದ ತಂದು ಹಚ್ಚಿದರೆ ಸಜ್ಜೆ ತೋರಿಸಿದೆ. ಇದು ಗೆಣಸು. ಇದು ನಾವು ನಮ್ಮೊಳಗೆ ಕುಂತು ಬಿಡ್ತೇವೆ. ನಾವು ಮುಂದುವರಿಬೇಕು, ಹೊಸದು ಹೊಸದು ಮಾಡ್ಬೇಕಂತ ಯಾರು ರೈತರಲ್ಲಿಲ್ಲ. ಜಸ್ಟ್ ನಮ್ಮಲ್ಲಿ ಏನಾಗ್ಯದ ಹಳ್ಳಿಗಳಲ್ಲಿ ಅಂದ್ರೆ, ಬಸ್ ಸ್ಟ್ಯಾಂಡಿಗೆ ಬರೋದು, ಚಹಾ ಕುಡಿಯೋದು, ಚೂಡ ತಿನ್ನೋದು, ಏನು ಮನೆಗೆ ಊಟ ಇರ್ತದೆ ಬಂದು ಹೊರಗೆ ತಿನ್ನೋದು, ಹೊರಗೆ ಚಹಾ ಕುಡೋದು. ನಂದು ನೂರು ಎಕರೆ, ನಂದು ಐವತ್ತು ಎಕರೆ ಹೊಲ ಅದ ಅಂತ ಹೇಳ್ಕೊತ್ಕೊಂಡ್ರು. ಬರೀ ಬಸ್ ಸ್ಟ್ಯಾಂಡ್ನಾಗ ಬಂದು ಮಾತಾಡಿ ಚಹಾ ಕುಡಿದ್ರಿಂದ ಹತ್ತು ಮಂದಿ ಕೂಡ ಗುಡಿ ಕಡಿಮೆ ಮಾತಾಡೋದ್ರಿಂದ ಒಕ್ಕಲ್ತನ ಆಗಲ್ಲ, ನಮ್ಮ ದೇಶ ಮುಂದೆ ಬರೋದಿಲ್ಲ. ಹಾಂ ನೋಡ್ರಿ, ಇಸ್ರೇಲ್ದಿಂದ ತಂದು ಸಜ್ಜಿ ಬೆಳೆದಾರೆ, ಇಸ್ರೇಲ್ದಿಂದ ತಂದು ಗೆಣಸು ಬೆಳೆದಿದ್ದಾರೆ, ಹಾಂ ಮೆಕ್ಕಿತೆನಿ ಬೆಳೆದಿದ್ದಾರೆ. ಎಂಥ ವೆರೈಟಿ ಮೆಕ್ಕಿತೆನಿ. ಬನ್ನಿರಿ ಇಲ್ಲಿ ಬಂದು ನೋಡ್ರಿ, ಸಿಗ್ತಾವೆ ನಿಮಗೆ ಅವೆಲ್ಲ. ನಿಮಗೆ ಎಂಟು ಜಾತಿ ಗೆಣಸವು ಅಂತ ಹೇಳ್ತಾರೆ ಇದಕ್ಕೆ.
ಎಂಟು ಜಾತಿ ಗೆಣಸವ ನೋಡ್ರಿ, ಎಂಟು ಜಾತಿವು.
ಹ್ಞೂ ಎಂಥ ಅದ್ಭುತ ನೋಡ್ರಿ ಇದು. ಇದು ಬರ್ರಿ, ಇದು ಇದು ವಿಶ್ವವಿದ್ಯಾಲಯ ಅದು. ಇಲ್ಲಿ ಬಂದ್ರೆ ನಿಮಗೆ ಬರೀ ಅವ್ರು ಏನೂ ಕಲ್ತಿಲ್ಲ ಮಾಡಿಲ್ಲ ಅದು ಇಲ್ಲ ಅಂತ ಕಲಿಯೋದು ಮುಖ್ಯ ಅಲ್ಲ, ನಿಮ್ಮ ಅನುಭವ ಬಹಳ ಮುಖ್ಯ. ಹಾಂ ಸರ್ವಜ್ಞ ಏನು M A M P M A P H D ಮಾಡಿದ್ದೆಲ್ಲ ಸರ್ವಜ್ಞ. ಹಾಂ, ಅಂಥವು ಜಗತ್ ಪ್ರಸಿದ್ಧ ಆದ ಹೋದ. ಹಾಂ, ಬಸವಣ್ಣವ್ರು ಏನಾದರೂ M A P H D ಮಾಡಿದ್ರ ಅವರು ಜಗತ್ ಪ್ರಸಿದ್ಧ ಆಗಿ ಹೋದರು. ಅದಕ್ಕೆ ಇಂಥವರು ಜಗತ್ ಪ್ರಸಿದ್ಧ ಆಗ್ಲಕತ್ತಾರ. ಅದು ರೈತ, ರೈತರಿಗಾಗಿ ನೋಡ್ರಿ, ಇದು ನೋಡಿ ಇದನ್ನು ಎಲ್ಲ ಕಡೆ ಶೇರ್ ಮಾಡ್ರಪ್ಪ ಪ್ಲೀಸ್. ಇಲ್ಲಿ ಬಂದು ಹೋಲಿ ಜನ, ಇಲ್ಲಿ ಬಂದು ಹೋದ್ರೆ ಅವ್ರು ಮುಚ್ಚಿಟ್ಕೊಳ್ಳೋದಿಲ್ಲ, ಎಲ್ಲ ಬಿಚ್ಚಿ ನನ್ನ ಮುಂದೆ ಹ್ಯಾಂಗೆ ಇಡ್ಲಿಕತ್ತಾರೆ ನಿಮ್ಮ ಮುಂದೆ ಇಡ್ತಾರೆ ಅವರು. ಹಾಂ, ನೂರಾರು ಜನರು ಬಂದು ಹೋತಾರೆ ಇಲ್ಲಿ, ವೀಕ್ಲಿ ನೂರಾರು ಸಾವಿರ ಜನ ಬಂದು ಹೋಗ್ತಾರೆ ಇಲ್ಲಿ. ಇವ್ರ ಅನುಭವ ಕೇಳಿ ನೀವು ಬರ್ರಿ, ಬಂದು ಭೇಟಿಯಾರಿ, ಇವ್ರ ಹೊಲ ಎಲ್ಲ ತಿರುಗಾಡಿ ನೋಡ್ರಿ, ಇವ್ರ ಬಾವಿಗಳು ನೋಡ್ರಿ. ಹಾಂ, ಬೇಸಿಗೆ ಒಳಗೆ ನೂರ ಮೂವತ್ತು ಎಕರೆ ಹರಿ ನೀರಾವರಿ ಮಾಡ್ತಾರೆ ಇವರು. ಹಾಂ, ನೋಡ್ರಿ ಅದು ಎಂಥ ಬಾವಿಗಳು ಮಾಡ್ಯಾರ, ಎಂಥ ದೊಡ್ಡ ದೊಡ್ಡದು. ಬಂದು ನಾವು ಬರೀ ವಿಡಿಯೋದಾಗ ನೋಡಿ ಸಮ್ ಪ್ರಮಾಣ ಒಂದು ಟೆನ್ ಪರ್ಸೆಂಟ್ ತೋರಿಸ್ಬೋದು ನಿಮಗೆ, ಆದ್ರೆ ಹಂಡ್ರೆಡ್ ಪರ್ಸೆಂಟು ನೀವು ನೋಡ್ಬೇಕಂತಮ್ಮ ಅಂದ್ರೆ ಇಲ್ಲಿಗೆ ಬರಬೇಕು. ದಯಮಾಡಿ ಎಲ್ಲರೂ ಬರ್ರಿ, ನೋಡ್ರಿ, ಎಲ್ಲ ರೈತರ ಮುಂದೆ ಬರ್ಬೇಕು. ನನಗೆ ರೈತರು, ಯಾಕಂದ್ರೆ ನಾನು ರೈತ ಫ್ಯಾಮಿಲಿ ಒಳಗೆ ಹುಟ್ಟಿದವ, ಏನೋ ಕಲ್ತಿರ್ಬೇಕು, ನೌಕರಿ ಮಾಡಿರ್ಬೇಕು, ಬಟ್ ರೈತರ ಆ ಬ್ಲಡ್ ಏನದಲ್ಲ ನನಗೆ, ಅದು ನನಗೆ ಹೇಳ್ತ ಮಾನಸಿಕವಾಗಿ ರೈತರ ಉದ್ಧಾರಕ್ಕಾಗಿ ಏನಾದರೂ ಸೇವಾ ಮಾಡ್ಬೇಕಂತ ತಿಳ್ಕೊಂಡು ಈ ಯೂಟ್ಯೂಬ್ನೊಳಗೆ ಒಳ್ಳೆ ಒಳ್ಳೆ ರೈತರನ್ನು ನಾನು ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯಮಾಡಿ ಯಾರು ಇದ್ದರೆ ಹೇಳ್ರಿ. ಹಾಂ, ಭಾಳ ಭಾಳ ಧನ್ಯವಾದಗಳು ಸರ್, ತಾವು ನಮಗೆ ಈ ಒಂದೆರಡು ಹಿತವಚನ ಹೇಳಕ್ಕೆ. ಹಾಂ, ಬನ್ನಿರಿ ನೋಡಿರಿ. ಜೈ ಹಿಂದ್, ಜೈ ಕರ್ನಾಟಕ.